ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಎಲ್ಲ ಸಹೋದರರಿಗೆ ರಕ್ಷಾಬಂಧನ ಹಾರ್ದಿಕ ಶುಭಾಶಯಗಳು. ಸಹೋದರರು ಸಹೋದರಿಯರನ್ನು ರಕ್ಷಣೆ ಮಾಡಬೇಕಂತ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಈ ರಕ್ಷಾಬಂಧನ ಪ್ರಾರಂಭವಾದದ್ದು ತಮಗೆಲ್ಲ ಗೊತ್ತಿದೆ. ಇತಿಹಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ದ್ರೌಪದಿ ರಕ್ಷಾಬಂಧನವನ್ನು ಕಟ್ಟಿದರು. ಅಂದಿನಿಂದ ಇಂದಿನವರೆಗೆ ಅದು ಆಚರಣೆಯಲ್ಲಿದೆ. ಹೀಗೆ ಇತಿಹಾಸದಲ್ಲಿ ಅನೇಕ ಘಟನೆಗಳನ್ನು ನೋಡಬಹುದು. ಸಹೋದರರು ಸಹೋದರಿಗೆ ರಕ್ಷಾಬಂಧನವನ್ನು ಕಟ್ತಾರೆ, ಯಾಕೆಂದರೆ ಆಕೆಯನ್ನು ರಕ್ಷಿಸಲಿಕ್ಕೆ. ಹೀಗೆ ಇತಿಹಾಸವನ್ನು ನೋಡೋದಾದರೆ ನಮ್ಮದು ಆಧುನಿಕ ಸಮಾಜ. ನಮ್ಮ ಪೂರ್ವಜರಿಗಿಂತಲೂ ವಿದ್ಯೆಯಲ್ಲಾಗಲಿ, ಸಾಧನೆಯಲ್ಲಾಗಲಿ, ಸಾಂಸ್ಕೃತಿಕವಾಗಿ ಆಗಲಿ ತುಂಬ ಮುಂದುವರಿಯುವ ಜನಾಂಗದವರು ನಾವು ಎಂಬ ಹೆಮ್ಮೆ ನಮ್ಮದು. ಆದರೆ ವಾಸ್ತವ ಹೀಗೆ ಇದೆ ಎಂದು ಆತ್ಮಾವಲೋಕವನ್ನು ಮಾಡಿಕೊಳ್ಳಬೇಕಾಗಿದೆ. ಸಮಾಜವೊಂದು ಎಷ್ಟು ಕೋಮಲವಾಗಿದೆ, ಸುಂದರವಾಗಿದೆ, ಸುರಕ್ಷಿತವಾಗಿದೆ ಎಂಬುದನ್ನು ನಾವು ಹೇಗೆ ಕಂಡುಕೊಳ್ಳುವುದು? ಇದಕ್ಕೆ ಉತ್ತರ ಸುಲಭವೇನೆ. ಒಂದು ಸಮಾಜದಲ್ಲಿ ಹೆಣ್ಣಿಗೆ ಸ್ಥಾನಮಾನಗಳು ಹೇಗಿವೆ ಎಂಬುದು ಆ ಸಮಾಜದ ಸಂಸ್ಕಾರಕ್ಕೂ ಸಂತೋಷಕ್ಕೂ ಪ್ರಗತಿಗೂ ಪ್ರತಿಭೆಗೂ ಮಾನದಂಡವಾಗಿರ್ತದೆ ಎಂದರೆ ತಪ್ಪಾಗಲಾರದು. ನಿಜವಾಗಿಯೂ ನಾವು ಮುಂದುವರಿದ ಜನಾಂಗ ಎಂದು ನಮಗೆ ನಾವೇ ಬೆನ್ನು ತಟ್ಟಿಕೊಳ್ಳುವಂಥ ಅರ್ಹತೆಯನ್ನು ಸಂಪಾದಿಸಿಕೊಂಡಿದ್ದೇವೆ. ಇಂದು ನಮ್ಮ ಸಮಾಜದಲ್ಲಿ ದಿನವೂ ಹೆಣ್ಣಿನ ಮೇಲೆ ದಬ್ಬಾಳಿಕೆ ನಡೆಯುತ್ತಲೇ ಇದೆ. ಪರಿಸ್ಥಿತಿ ಹೀಗಿರುವಾಗ ನಮ್ಮದು ಪ್ರಬುದ್ಧ ಸಮಾಜ ಹೇಗಾಗ್ತದೆ? ಈ ಪ್ರಶ್ನೆಯನ್ನು ನಾವು ರಕ್ಷಾಬಂಧನದ ದಿನ ಕೇಳಿಕೊಳ್ಳಬೇಕಾಗ್ತದೆ. ರಕ್ಷಾಬಂಧನಕ್ಕೂ ಸ್ತ್ರೀಯರ ರಕ್ಷಣೆ ಸುರಕ್ಷತೆಗೂ ನೇರ ನಂಟಿದೆ. ಸ್ತ್ರೀಯರನ್ನು ರಕ್ಷಿಸುತ್ತೇನೆ ಎಂದು ಮಹಾಸಂಕಲ್ಪವೇ ರಕ್ಷಾಬಂಧನದ ಮುಖ್ಯ ಉದ್ದೇಶ. ನೀನು ಅಪಾಯಗಳಿಂದ ಹೆದರಬೇಕಿಲ್ಲ, ನಿನ್ನ ರಕ್ಷಣೆಗೆ ಸದಾ ನಾನಿದ್ದೇನೆ ಎಂದು ಸಹೋದರರಿಗೆ ಸಹೋದರರು ಅಭಯವನ್ನು ಕೊಡಬೇಕು. ಆಗ ಸಹೋದರಿಯರು ನಿನ್ನ ಈ ಸಹೋದರಿಯನ್ನು ಎಂದಿಗೂ ಮರೆಯಬೇಡ, ನನ್ನನ್ನು ರಕ್ಷಿಸುವ ಹೊಣೆಗಾರಿಕೆ ಎಂದು ನಿನ್ನ ನೆನಪಿನಿಂದ ಜಾರಿಯಾಗಲಿ ಎಂಬುದರ ಸಂಕೇತವಾಗಿ ಪವಿತ್ರ ರಕ್ಷಣೆಯನ್ನು ನಿನಗೆ ಕಟ್ಟುತ್ತಿರುವೆ ಎಂದು ಸಹೋದರರಿಗೆ ರಕ್ಷಣೆಯನ್ನು ಕೈಗೆ ಕಟ್ಟಬೇಕು. ಇದು ರಕ್ಷಾಬಂಧನ ದಿನದ ಪ್ರಮುಖ ಆಚರಣೆ. ಅಂದು ಶ್ರೀಕೃಷ್ಣನಿಗೆ ದ್ರೌಪದಿಯು ಹೀಗೆ ರಕ್ಷಣೆಯನ್ನು ಕಟ್ಟಿದಳಂತೆ. ಕೃಷ್ಣನು ದ್ರೌಪದಿಯ ಮಾನ ಸಂರಕ್ಷಣೆಯನ್ನು ಹೇಗೆ ಮಾಡಿದ ಎಂಬುದು ತಮಗೆ ಗೊತ್ತಿದೆ. ಅಂದರೆ ಮಹಾಭಾರತದ ಕಾಲದಿಂದಲೂ ಈ ಪರಂಪರೆ ಬಂದಿದೆ. ಅದಕ್ಕೂ ಮೊದಲೇ ಇದ್ದಿರಬಹುದು, ಆದರೆ ಅಂದಿಗಿಂತಲೂ ಇಂದಿಗೆ ರಕ್ಷಾಬಂಧನದ ಅನಿವಾರ್ಯತೆ ಹೆಚ್ಚಿದೆ ಎಂಬುದರಲ್ಲಿ ಅನುಮಾನವೇನಿಲ್ಲ.
ಹೆಣ್ಣನ್ನು ರಕ್ಷಿಸುವ ಹೊಣೆಗಾರಿಕೆ ಕೇವಲ ಅವಳ ಸಹೋದರಿಗೆ ಮಾತ್ರವೇ ಇರುವಂಥದ್ದು ಅಲ್ಲ, ಒಂದು ಸಮಾಜವೇ ಅವಳಿಗೆ ಸಹೋದರನ ಸ್ಥಾನದಲ್ಲಿದ್ದುಕೊಂಡು ಅವಳ ಮಾನ ಪ್ರಾಣಗಳನ್ನು ಕಾಪಾಡಬೇಕಾಗ್ತದೆ. ಸಮಾಜದಲ್ಲಿ ಹೆಣ್ಣಿಗೆ ಅಭಯ ಸಿಗಲಿ, ಅವಳು ಸುಖ ಸಂತೋಷದಲ್ಲಿ ತನ್ನ ಜೀವನವನ್ನು ರೂಪಿಸಿಕೊಳ್ಳುವಂಥ ಸ್ವಾತಂತ್ರ್ಯ ಶಕ್ತಿಗಳನ್ನು ಸಮಾಜ ನಿರಂತರವಾಗಿ ಅವಳಿಗೆ ಒದಗಿಸಲಿ ಎಂಬ ಆಶಯವು ಕರ್ತಬುದ್ಧಿಯು ನಮ್ಮದಾಗಲಿ. ಇದೇ ಈ ಸಲದ ರಕ್ಷಾಬಂಧನ ನಮ್ಮೆಲ್ಲ ಸಂಕಲ್ಪವೂ ಆಗಲಿ. ಇಂದು ಸಾಂಸ್ಕೃತಿಕ ದಿನವೂ ಹೌದು. ಸಂಸ್ಕೃತ ಎಂಬುದು ಯಾವುದೋ ಒಂದು ಭಾಷೆಯನ್ನಷ್ಟೇ ಪ್ರದರ್ಶಿಸುವುದಿಲ್ಲ. ಶುದ್ಧವಾಗಿ ಬಳಸಿದ, ಔಚಿತ್ಯಪೂರ್ಣವಾಗಿ ಆಡಿದ, ರಾಷ್ಟ್ರೀಯ ಸುಖ ಸಂತೋಷಕ್ಕಾಗಿ ವ್ಯವಹರಿಸಿದ ಅರ್ಥಪೂರ್ಣ ನುಡಿಗಳೆಲ್ಲವೂ ಸಂಸ್ಕೃತವೇ ಹೌದು. ಇಂಥ ಭಾಷೆಯನ್ನು ಎತ್ತಿ ಹಿಡಿಯುವ, ಕಾಪಾಡೋ ಭಾಷೆಯನ್ನು ನಾವಿಂದು ಮಾಡಬೇಕಾಗಿದೆ. ಆದರೆ ಈಗಿನ ಒಂದು ಸಹೋದರ ಸಹೋದರಿಯರ ಪರಿಸ್ಥಿತಿ ನೋಡಿದರೆ ಬಹಳ ಒಂದು ನಿಷ್ಕಷ್ಟ ಪರಿಸ್ಥಿತಿಯಲ್ಲಿದೆ. ಇದು ಯಾಕಾಯಿತು ಅಂತಂದರೆ, ಯಾವಾಗ ಹೆಣ್ಣುಗಳಿಗೂ ಕೂಡ, ಅಂದರೆ ಹೆಣ್ಣು ಮಕ್ಕಳಿಗೂ ಕೂಡ ಆಸ್ತಿಯಲ್ಲಿ ಪಾಲು ಕೊಡಬೇಕು ಅನ್ನುವಂಥ ಏನು ಸುಪ್ರೀಂ ಕೋರ್ಟ್ ಆಜ್ಞೆ ಬಂತು, ಅಂದಿನಿಂದ ಈ ರಕ್ಷಾಬಂಧನದ ಒಂದು ಪರಿಸ್ಥಿತಿ ಅಧೋಗತಿ ಹೋಗ್ತಾ ಇದೆ. ಕೇವಲ ಕೆಲವೇ ಕೆಲವು ಜನರು ಇದನ್ನು ಪಾಲಿಸ್ತಾರೆ. ನಮ್ಮ ಧರ್ಮವು ಕೂಡ ಅದೇ ಹೇಳ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.